Hello everyone, welcome back to Pavi vlogs. ನಾವಿವತ್ತು ತುಂಬಾನೇ ಫೇಮಸ್ ಆಗಿರುವ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಅದೇ ಸೋಮೇಶ್ವರದಲ್ಲಿರುವ Somanatha ದೇವಾಲಯ. ಇದು ಮ್ಯಾಂಗ್ಳೂರಿನಿಂದ ಕೇವಲ ಒಂದು ಹದಿಮೂರು ಕಿಲೋಮೀಟರ್ ಇದೆ. ನೋಡಿ, ಇದೇ temple ಗೆ ಹೋಗುವ ಮಹಾದ್ವಾರ. ಈ ದ್ವಾರದಿಂದ ಒಳಗೆ ಹೋದ್ರೆ Somanatha temple ಸಿಗುತ್ತೆ. ಈ ದ್ವಾರದಿಂದ ನಾವು ನಡ್ಕೊಂಡು ಕೂಡ ಹೋಗ್ಬೋದು. ಒಂದು ಫೈವ್ ಟೆನ್ ಮಿನಿಟ್ಸ್ ಅಲ್ಲಿ ರೀಚ್ ಆಗ್ತೇವೆ. ಇಲ್ಲಾಂದ್ರೆ ಆಟೋದಲ್ಲಿ ಕೂಡ ಹೋಗ್ಬೋದು. ಇಲ್ಲಿ Somanatha ದೇವರ ದೇವಾಲಯ ಇರೋದ್ರಿಂದಲೇ ಈ ಗ್ರಾಮಕ್ಕೆ ಸೋಮೇಶ್ವರ ಎಂಬ ಹೆಸರು ಬಂದಿದೆ ಅಂತೆ. ನೋಡಿ, ಇದೇ ಬ್ಯೂಟಿಫುಲ್ ಆಗಿರುವ ಶಿವನ ದೇವಸ್ಥಾನ. ನಾವು ರೀಚ್ ಆಗೇ ಬಿಟ್ವಿ. ಇಲ್ಲಿ ಜಾಸ್ತಿ ಕ್ರೌಡ್ ಇರೋಲ್ಲ, ಕಾಮ್ ಅಂಡ್ ಪೀಸ್ಫುಲ್ ಪ್ಲೇಸ್ ಇದೊಂದು. ಈ ದೇವಸ್ಥಾನದ ಸ್ಥಾಪನೆ ಕ್ರಿಸ್ತಶಕ ಹತ್ತನೇ ಶತಮಾನದ ಮೊದಲೇ ಆಗಿರ್ಬೋದಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಅಶ್ವತ್ಥ ಮರ ಇರುವ ಅರಸುಕಟ್ಟೆ ಕೂಡ ಇದೆ. ಆಮೇಲೆ ಬಂಡೆ ಒಡೆದು ಬಂದ ನಾಗರಾಜನ ಉದ್ಭವ ಲಿಂಗ ಇದೆ. ಆಮೇಲೆ ನಾಗಬನ ಕೂಡ ಇದೆ. ಇದೊಂದು ಒಳ್ಳೆ ನಿಸರ್ಗ ರಮಣೀಯ ಪ್ಲೇಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರ ಹಿಂಬದಿಯಲ್ಲಿ ಒಂದು ಸುಂದರವಾದ beach ಕೂಡ ಇದೆ, ಅದೇ ಸೋಮೇಶ್ವರ beach. ಈ temple ಗೆ ರುದ್ರಪಾದ ಕ್ಷೇತ್ರ ಅಂತ ಕೂಡ ಹೇಳ್ತಾರೆ. ರುದ್ರಪಾದ ಕ್ಷೇತ್ರ ಅಂದ್ರೆ ಪಿತೃ ಕಾರ್ಯ ಮಾಡೋದಕ್ಕೆ ಬಹಳ ಪ್ರಾಶಸ್ತ್ಯವಾದ ಜಾಗ. ಅದಕ್ಕೆ ಸಪರೇಟ್ ಜಾಗ ಕೂಡ ಮಾಡಿದ್ದಾರೆ. ಅಲ್ಲಿ ಹೋಗಿ ಯಾರು ಬೇಕಾದ್ರೂ ಪಿತೃ ಕಾರ್ಯವನ್ನು ಮಾಡ್ಕೋಬಹುದು. ಕೆಳಗಡೆ ದೇವಸ್ಥಾನದ ಮೆಟ್ಟಿಲು ಹತ್ತುವ ಮೊದಲು ನೋಡಿ, ಇದು ಪಂಚದುರ್ಗೆಯರ ಗುಡಿ. ಮೂಲದುರ್ಗ, ಜಲದುರ್ಗ, ಅಗ್ನಿದುರ್ಗ, ವನದುರ್ಗ ಮತ್ತೆ ಆಗ್ರದುರ್ಗ, ಈ ಐದು ದುರ್ಗೆಯರ ಹೆಸರು. ಈ ಐದು ದುರ್ಗೆಯರಿಗೆ ಪೂಜೆ ಸಲ್ಲಿಸಿ ಆಮೇಲೆ ನಾವು ಮೆಟ್ಲು ಹತ್ಕೊಂಡು ಮೇಲ್ಗಡೆ ಹೋಗ್ಬೇಕಾಗುತ್ತೆ. ತುಂಬಾನೇ ಬಿಸಿ ಇರುತ್ತೆ ಬೇಸಿಗೆ ಕಾಲದಲ್ಲಿ, ಹಾಗಾಗಿ ಮ್ಯಾಟ್ ಎಲ್ಲ ಹಾಕಿದ್ದಾರೆ. ಸ್ಟೆಪ್ ಹತ್ತಿ ಮೇಲೆ ಬಂದಾದ್ಮೇಲೆ ಒಂದು ಸುಂದರವಾದ ಗೋಪುರವನ್ನು ನೀವು ನೋಡ್ಬೋದು. ಇದೇ ಮೇನ್ temple ಗೋಪುರ. ಆಮೇಲೆ ವಿಶಾಲವಾದ ಅಂಕಣ ಕೂಡ ಇದೆ. ಈ ಅಂಕಣದಲ್ಲಿ ಒಂದು ನಾಲ್ಕು ದೇವರ ವಿಗ್ರಹಗಳು ಕೂಡ ಇದೆ. ಇದನ್ನು ಆಮೇಲೆ ನಾನು ತೋರಿಸ್ತೇನೆ. ನೋಡಿ, ಇಲ್ಲಿ ದೇವಸ್ಥಾನದ ಒಳ ಹೋಗುವ ಮೊದಲು ಪೂಜಾ ರಶೀದಿಯನ್ನು ಇಲ್ಲಿ ಹೊರಗಡೆ ಮಾಡಬೇಕಾಗುತ್ತೆ. ನಾವು ರುದ್ರಾಭಿಷೇಕ ಪೂಜೆಗೆ ರಶೀದಿ ಮಾಡ್ಕೊಂಡ್ವಿ. ದೇವಸ್ಥಾನದ ಒಳಗಡೆ ಎಡಬದಿಯಲ್ಲಿ ನೀವು ದೇವರ ವಿಗ್ರಹವನ್ನು ನೋಡ್ಬೋದು. ಆಮೇಲೆ ಬಲಬದಿಯಲ್ಲಿ ರಾಜರಾಜೇಶ್ವರಿ ದೇವರಿಗೆ ಪೂಜೆ ನಡೀತಾ ಇದೆ. ನೋಡಿ, ಇದುವೇ ಲಿಂಗ ರೂಪದಲ್ಲಿ ಪ್ರತಿಷ್ಠಾಪನೆಗೊಂಡ ಶ್ರೀ Somanatha ದೇವರು. ಇವಾಗ ಮಧ್ಯಾಹ್ನದ ಮಹಾಪೂಜೆ ನಡೀತಾ ಇದೆ. ಎಲ್ಲರೂ ಭಕ್ತಿಯಿಂದ ನಮಿಸೋಣ. ಇವಾಗ ಶ್ರೀ Somanatha ದೇವರ ಬಲಿ ಉತ್ಸವ ನಡೀತಾ ಇದೆ. ಎಲ್ಲರೂ ಭಕ್ತಿಯಿಂದ ಕಣ್ತುಂಬಿಕೊಳ್ಳೋಣ.
ಬಲಿ ಉತ್ಸವ ಮುಗೀತು. ಇವಾಗ ಪ್ರಸಾದ ಎಲ್ಲ ಕೊಟ್ಟರು. ನೋಡಿ, ಇದು Somanatha ದೇವರ ರುದ್ರಾಭಿಷೇಕದ ಪ್ರಸಾದ. ನಾವು ದೇವರ ದರ್ಶನ ಮುಗಿಸ್ಕೊಂಡು ಹೊರಗಿನ ಅಂಕಣಕ್ಕೆ ಬಂದ್ವಿ. ನೋಡಿ, ಇಲ್ಲಿ ಎರಡು ದೇವರ ವಿಗ್ರಹಗಳನ್ನು ನೀವು ನೋಡ್ಬೋದು, ವಿಷ್ಣುಮೂರ್ತಿ ಮತ್ತು ಪಾರ್ಥಸಾರಥಿ ಗೋಪಾಲಕೃಷ್ಣ ದೇವರ ವಿಗ್ರಹ. ನಂತರ ನಾವು ಅನ್ನಪ್ರಸಾದ ತಗೊಳ್ಳಿಕ್ಕೆ ಬಂದ್ವಿ. ನೋಡಿ, ಇಲ್ಲಿ ಟೈಮಿಂಗ್ಸ್ ಅನ್ನು ಹಾಕಿದ್ದಾರೆ. ನೋಡಿ, ನಾವು ಅನ್ನಪ್ರಸಾದ ತಗೊಂಡ್ವಿ. ಸಾರು, ಉಪ್ಪಿನಕಾಯಿ, ಪಲ್ಯ ತುಂಬಾನೇ ರುಚಿಯಾಗಿತ್ತು. ಎಲ್ರು ಊಟ ಮಾಡ್ತಾ ಇದ್ದಾರೆ. ಅನ್ನಛತ್ರದ ಕಿಟಕಿಯಿಂದ ಹಿಂದ್ಗಡೆ ಇರುವ beach ಕೂಡ ಕಾಣಿಸುತ್ತೆ. ತುಂಬಾನೇ ಸುಂದರವಾಗಿದೆ. ನೋಡಿ, ಇಲ್ಲಿ ಮೀನುಗಾರರ ಬೋಟ್ಗಳನ್ನು ಕೂಡ ಇರಿಸಿದ್ದಾರೆ. ಇವಾಗ ನಾವು beach ಹತ್ರ ಹೋಗೋಣ. ಇಲ್ಲಿ ರೈಟ್ ಸೈಡಲ್ಲಿ ಸ್ಟೆಪ್ಸ್ ಇದೆ, ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಕೆಳಗಡೆ ಹೋಗುವಾಗ ಇಲ್ಲೇ ಪಕ್ಕದಲ್ಲಿ ಕಲ್ಲುಟ್ಟಿ ಕಲ್ಕುಡ ಗುಳಿಗ ದೈವದ ಗುಡಿ ಇದೆ. ಇದರೊಳಗೆ ಮಂಚ, ಖಡ್ಗ ಮತ್ತೆ ಮಣಿಗಂಟೆ ಇರುತ್ತಂತೆ. ದೈವಗಳಿಗೆ ನಮಿಸಿ ಮುಂದೆ ಹೋಗುವಾಗ ಒಂದು ವಿಶಾಲವಾದ ದೇವಸ್ಥಾನದ ಕೆರೆಯನ್ನು ನೀವು ನೋಡ್ಕೋಬಹುದು. ನೋಡಿ, ತುಂಬಾನೇ ಸುಂದರವಾಗಿ ಕಟ್ಟಿದ್ದಾರೆ. ನೀರು ಕೂಡ ತುಂಬಿ ಚೆನ್ನಾಗಿ ಕಾಣ್ತಾ ಇದೆ. ಆಮೇಲೆ ಸ್ವಲ್ಪ ಮುಂದಕ್ಕೆ ಹೋಗುವಾಗ ಬ್ರಹ್ಮರಥ ಕೊಠಡಿ ಇದೆ. ಇದರೊಳಗೆ ಮರದಿಂದ ನಿರ್ಮಿಸಿರುವ ಸುಂದರವಾದ ರಥ ಇದೆ. ಇದನ್ನು ರಥೋತ್ಸವ ಆಗುವಾಗ ಹೊರಗೆ ತೆಗಿತಾರೆ. ಆಮೇಲೆ ಹಿಂದುತ್ವದ ಒಂದು ಫ್ಲಾಗ್ ಅನ್ನು ಕೂಡ ನೀವು ನೋಡ್ಬೋದು. ಆಮೇಲೆ ಸಿಗುವುದೇ ಸುಂದರ ರಮಣೀಯವಾಗಿರುವ ಸೋಮೇಶ್ವರ beach. ನೋಡಿ, ಅಲೆಗಳು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ತುಂಬಾನೇ ಬಂಡೆಗಳಿವೆ. ಈ ಬಂಡೆಗಳಿಗೆ ಈ ಅಲೆಗಳೆಲ್ಲ ಅಪ್ಪಳಿಸ್ತಾನೆ ಇದೆ. ನೋಡ್ಬೋದು ನೀವಿಲ್ಲಿ. ನಾವು temple ನ ರೈಟ್ ಸೈಡ್ beach ಗೆ ಬಂದ್ವಿ. ಲೆಫ್ಟ್ ಸೈಡ್ ಕೂಡ ಬೀಚನ್ನು ನೀವು ನೋಡ್ಬೋದು. ಈ beach ಸ್ನಾನ ಮಾಡಲಿಕ್ಕೆ ಯೋಗ್ಯವಲ್ಲ. ನಿಮಗೆ ಸ್ನಾನ ಎಲ್ಲ ಮಾಡಲಿಕ್ಕಿದ್ರೆ ಹತ್ತಿರವಿರುವ ತಣ್ಣೀರ್ಬಾವಿ beach ಗೆಲ್ಲ ಹೋಗ್ಬೋದು. ಇದು ಯಾಕೆ ಸ್ನಾನ ಮಾಡಲಿಕ್ಕೆ ಯೋಗ್ಯ ಅಲ್ಲ ಅಂದರೆ, ಇದು ಸಮತಟ್ಟಾದ ನೆಲವನ್ನು ಇಲ್ಲಿ ಹೊಂದಿಲ್ಲ, ತುಂಬಾನೇ ಆಳ ಇದೆ. ಹಾಗಾಗಿ ನಾವು ನೀರಿಗೆ ಇಳಿದ್ರೂ ಅಲ್ಲಿ ಅಲೆಗಳು ಬಂದು ನಮ್ಮನ್ನು ಎಳೆದು ಹಾಕುವ ಚಾನ್ಸಸ್ ತುಂಬಾನೇ ಜಾಸ್ತಿ ಇದೆ. ಸ್ವಲ್ಪ ಡೇಂಜರ್. ಹಾಗಾಗಿ ಕೇರ್ಫುಲ್ ಆಗಿ ಈ ಈ ಬೀಚಿನ ಸೌಂದರ್ಯವನ್ನು ನೋಡಿಕೊಂಡು ಕಣ್ತುಂಬಿಕೊಳ್ಬೋದು. ಪ್ರತಿ ಅಲೆ ಕೂಡ ಬಂಡೆ ಮೇಲೆ ಬಂದು ಬಡಿತಾ ಇದೆ. ಇದನ್ನೆಲ್ಲ ನೋಡುವಾಗ ತುಂಬಾನೇ ಖುಷಿಯಾಗುತ್ತೆ. ನಿಮಗೆ ಯಾವ ಟೆನ್ಷನ್ ಕೂಡ ಇದ್ರೂ ಎಲ್ಲ ಟೆನ್ಷನ್ ಮಾಯವಾಗುತ್ತೆ. ಈ ಸಾಗರದ ಅಂದನ ನೋಡಿ ಕಣ್ತುಂಬಿಕೊಳ್ಬಹುದು. ತುಂಬಾನೇ ವಿಶಾಲವಾಗಿದೆ ಈ beach.
ನಾವು beach ಎಲ್ಲ ನೋಡಿಕೊಂಡು ಮೇನ್ ಎಂಟ್ರೆನ್ಸಿಂದ ಹೊರಗಡೆ ಬಂದ್ವಿ. ನಾವು ರಿಟರ್ನ್ ಹೋಗುವಾಗ ಇಲ್ಲಿ ರೈಲ್ವೆ ಹಳಿಯನ್ನು ನೀವು ನೋಡ್ಬೋದು ನೋಡಿ ಇಲ್ಲಿ. ನಾವು Somanatha beach ಮತ್ತು Somanatha ದೇವರ ದರ್ಶನ ಪಡೆದು ರಿಟರ್ನ್ ಮ್ಯಾಂಗ್ಳೂರಿಗೆ ಬಸ್ಸಲ್ಲಿ ಹೊರಡ್ತಾ ಇದ್ದೇವೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆಯಿತಾ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಇಂತಹ ಒಳ್ಳೆ ಒಳ್ಳೆ ಕಂಟೆಂಟ್ ಇರುವ ವಿಡಿಯೋ ಜೊತೆ ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ take care all, bye, have a nice day. Thank you for watching.